ನೋಡಿ, ಏನ್ ನಿಮ್ ಪ್ರಾಬ್ಲಮ್ ಅನ್ಕೊಂಡು halyal ಗ್ರಾಮಕ್ಕೆ ಬಂದ್ವಿ. ಗ್ರಾಮಕ್ಕೆ ಬಂದಾಗ ಸಿಕ್ಕಿದ್ದು ನಮಗೆ ಮತ್ತೊಂದು ಮೇಜರ್ ಸಮಸ್ಯೆ. ಇದು ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಸಾಕಷ್ಟು ಕೊರತೆಗಳು. ನೋಡ್ರಿ, ಗಮನಿಸ್ತಾ ಇದ್ದೀರಿ, ನಮ್ಮ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆ, ಅವರ ಯೂನಿಫಾರ್ಮ್ ಆಗಿರ್ಬೋದು, ಅವರಿರೋ ರೀತಿ ಇದು ಯಾವತ್ತೂ ಚೇಂಜ್ ಆಗಲ್ಲ. ಇದು ಯೂನಿಫಾರ್ಮ್ ಆಕಾಶ್ ನೀಲಿ ಏನ್ರಾ?
ಆಕಾಶ್ ನೀಲಿ.
ಆಕಾಶ್ ನೀಲಿ ಚೇಂಜ್ ಆಗೋಲ್ಲ ಇದು. ಶಾಲಾ ಮಕ್ಕಳು ಅಂತಂದ್ರೆ ನಿಜಕ್ಕೂ ಕೂಡ ಖುಷಿ ಆಗ್ತಾ ಇದೆ. ನಮ್ಮ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ಸಾಕಷ್ಟು ಬದಲಾವಣೆಗಳಾಗಬೇಕು, ಅದಕ್ಕೆ ರಾಜಕಾರಣಿಗಳು ಕೂಡ ಸಪೋರ್ಟ್ ಮಾಡಬೇಕು. ಹಾಗೆ ಮಾತಾಡ್ಸೋಣ ಅಂತ. ಏನ್ರ ನಿನ್ನ ಹೆಸರು?
ನನ್ನ ಹೆಸರು ಪುನೀತ್ ರೀ.
ಪುನೀತ್. ಹಾ, ಹೆಂಗಿದೆ ಇಲ್ಲಿ ಸ್ಕೂಲ್?
ಇಲ್ಲಿ ರೀ ಗ್ರೌಂಡ್ ಇಲ್ರಿ, ಗ್ರೌಂಡ್ ಇಲ್ರಿ, ಮತ್ತು ಶೌಚಾಲಯ ಇಲ್ರಿ, ಕಂಪೌಂಡ್ ಇಲ್ರಿ.
ಆಮೇಲೆ
ಮತ್ತು ಗೇಟ್ ಅದು ಮಾಡಿಸ್ಕೊಡ್ರಿ. CC camera ಹಾಕಿ ಸುಟ್ಟು.
CC camera ಯಾಕೆ ಬೇಕ್ಲೆ?
ಹಾಕ್ಯಾರ್ರಿ, ಹಾಕ್ಯಾನ್ ಸುಟ್ಟು ಈಗ ಎಲ್ಲ ಚೀಟ್ ಪಾಟ್ ಅದು ಒಗ್ಯದ್ ಬಿಟ್ಟಾರ್ರಿ.
ಹೌದ್ರಿ? ಸೊ CC camera ಯಾಕೆ ಬೇಕು?
ಇಲ್ಲಿ ಬಂದ್ರು ಓಡಾಡ್ತನ ಮಾಡ್ತಿದ್ರಿ.
ಯಾರ?
ಇದು ದೊಡ್ಡರ್ರಿ.
ಹೌದ್ರಿ, ಉಡಾಳ್ತನ ಮಾಡ್ತಾರ್ರಿ?
ಹಾ ರೀ.
ಯಾರ್ಲೇವ? ಹೇಳು, ನೀ ಹೆದರ್ಬೇಡ ಹೇಳು.
ದೊಡ್ಡರ್ ಬಂದು ಉಡಾಳ್ತನ ಮಾಡ್ತಾರ್ರಿ. ಗೇಟ್ ಇದು ಕಂಪೌಂಡ್ ಎಲ್ಲ ಇದು ಆಗೈತ್ರಿ. ಕುಡುದು ಗಿಡುದು ಎಲ್ಲ ಬಂದು ಇಲ್ಲಿ ಪಾಕೆಟ್ ಎಲ್ಲ ಚಲ್ತಿದ್ರಿ.
ಹಿಂಗೆಲ್ಲ ಮಾಡ್ತಾರ್ರಿ?
ಹಾ ರೀ.
ಮತ್ತೆ ನಿನ್ನ ಹೆಸ್ರೇನು? ಗುಂಡಣಿ ಗುಂಡ?
ರೇಣುಕುಮಾರ್ ರೀ. ರೇಣುಕುಮಾರ್.
ರೇಣುಕುಮಾರ. ಏನ ಎಷ್ಟನೇ ಕ್ಲಾಸ್ ನೀನ?
7ನೇ ಕ್ಲಾಸ್.
7ನೇ ಕ್ಲಾಸ್. ಏನ್ ಪ್ರಾಬ್ಲಮ್ ಐತಿ ನಿಮ್ಮ ಶಾಲೆ ಒಳಗ?
ನಮ್ಮ ಶಾಲೆ ಒಳಗೆ ರೀ ಮಳಿ ಬಂದ್ರಿ ನೀರು ನಿಂದಿರ್ತಾವ್ರಿ, ಆಟ ಆಡಾಕ ಇರಂಗಿಲ್ರಿ. ಅದಕ್ಕೆ ನೀರಾಗ ಅಡ್ಡಾಡ್ತಾರ್ರಿ ಎಲ್ಲ ಹುಡುಗರ್ರಿ.
ಕಬಡ್ಡಿ ಗ್ರೌಂಡ್ ಎಲ್ಲ ಇದ್ದಾವು?
ಇಲ್ರಿ, ನಾವು ಮಾಡಿಸ್ಕೊಡ್ಬೇಕ್ರಿ. ಇದು ಥ್ರೋಬಾಲ್ ಗ್ರೌಂಡ್ ಇಲ್ರಿ, ಅದನ್ನು ಮಾಡಿಸ್ಕೊಡ್ಬೇಕ್ರಿ. ಖೋಖೋ ಇದು ಆಟ ಇದು ಇಲ್ರಿ, ಮೈದಾನ ರೀ, ಅದನ್ನು ಮಾಡಿಸ್ಕೊಡ್ಬೇಕ್ರಿ.
PT master ಎಲ್ಲದಾರ್ರಿ?
PT master ಇಲ್ರಿ.
ಇಲ್ರಿ. ಮತ್ ಯಾರು ಹೇಳ್ಕೊಡೋರು ನಿಮ್ಗೆ ಗೇಮ್ಸ್ ಎಲ್ಲ?
ಯಾರು ನಾವು.
ಏನ್ರಿ ಹೆಸ್ರು ನಿಮ್ದ್ರಿ?
ವೇದಾರಿ.
ವೇದಾರಿ, ಏನೈತ್ರಿ ಪ್ರಾಬ್ಲಮ್ ಇಲ್ಲಿ?
ಕಂಪೌಂಡ್ ಕಟ್ಟಿಸ್ಕೊಡ್ಬೇಕ್ರಿ. ರಾತ್ರಿ ಆದ್ರ ಕುಡುಕ್ರು ಬಂದ ಇಲ್ಲೆಲ್ಲ ಸ್ವಲ್ಪ.
ಹೌದ್ರಿ, ಕುಡುಕ್ರು ಬಂದು ಇಲ್ಲಿ ತ್ರಾಸ್ ಮಾಡ್ತಾರ್ರಿ. CC camera ಇಲ್ಲ?
ಅದಾವ್ರಿ, ಈಗ ಕಡಿಮೆ ಆಗೈತ್ರಿ. ಕಂಪೌಂಡ್ ಆದ್ರೂ ಕಟ್ಟಿಸ್ಕೊಡ್ಬೇಕ್ರಿ.
ಕಾಂಪೌಂಡ್ ಆದ್ರೂ ಕಟ್ಟಿಸ್ಕೊಡ್ಬೇಕಾ ಈ ಶಾಲೆಯಾಗ? ಮತ್ತೆ ಮುಂದೆ ನಿನ್ನ ಹೆಸ್ರೇನ್ರಿ?
ನನ್ನ ಹೆಸರು ಅನಿತಾ ರೀ. ಇಲ್ಲೆಲ್ಲ ಮೊನ್ನೆ ನಮ್ಮ ಸ್ಕೂಲ್ದಾಗ ಸ್ಪೋರ್ಟ್ಸ್ ನಡೆದ್ವಿ ರೀ. ಮಳೆ ಬಂದಿತ್ರಿ, ಎಲ್ಲ ಸ್ವಲ್ಪ ರಾಂಡ್ ಅದು ಆಗಿತ್ರಿ. ಸ್ಪೋರ್ಟ್ಸ್ ನಮಗೆ ಚಲೋ ಚಲೋತ್ನಂಗೆ ಆಡುವಂಗೆ ಆಗಲಿಲ್ಲ. ಅಲ್ಲಿ ನೀರು ನಿಂದಿರ್ತೈತ್ರಿ. ನೀರು ನಿಂದ್ರೋದ್ರಿಂದ ಡೊಂಗಿ ಸೊಳ್ಳೆಗಳು ಬಂದು ತಮ್ಮ ಮರಿ ಹಾಕ್ತಾವ್ರಿ. ಅವು ಬೆಳ್ಕೊಂತ ಬೆಳ್ಕೊಂತ ಹೋಗಿರಿ ನಮ್ಗೆ ಡೆಂಗು ಅದು ಕಡದ್ರಿ, ನಮ್ಗೆ ಜ್ವರ ಬರ್ತಾವ್ರಿ.
ಜ್ವರ ಬರ್ತಾವ್ರಿ. ಹಾ, ಮತ್ತೆ ಇನ್ನೇನ್ ಬೇಕ್ರಿ ಈಗ ನಿಮ್ಮ ಶಾಲ್ಯಾಗ?
ನಮ್ಮ ಸ್ಕೂಲೆಲ್ಲ ಗ್ರೌಂಡ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಡ್ಬೇಕ್ರಿ. ಮತ್ತು ಈಗ ಶೌಚಾಲಯ ಕಟ್ಟಿಸ್ಕೊಡ್ಬೇಕ್ರಿ. ನಮಗೆ ಶೌಚಾಲಯನ ಇಲ್ರಿ.
ನೋಡಿ ಯಾವ ರೀತಿಯಾಗಿ ಆ ಬಿಲ್ಡಿಂಗ್ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಬೀಳೋ ಪರಿಸ್ಥಿತಿಲಾಗಿದೆ ಅದು. ಅದು ಯಾವಾಗ ಬೇಕಾದ್ರೂ ಬೀಳ್ಬೋದು. ಅದೇ ಸ್ಕೂಲ್ ಒಳಗೆ ಇಟ್ಕೊಂಡು ಕ್ಲಾಸ್ ನಡ್ಸಕತ್ತಾರ. ಸರ್ಕಾರ ಅಂತೂ ಅದ್ರ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡೋಲ್ದು ಬಿಡ್ರಿ. ಯಾರ ಮನೆ ಮಕ್ಕಳು ಹಾಳಾಗೋದ್ರೆ ಏನ್ರಿ ಅವ್ರಿಗೆ, ಏನಾಗಬೇಕು ಅವ್ರಿಗೆ? ಹಾ, ಏನ್ರಿ ನಿಮ್ಮ ಹೆಸ್ರು?
ನಮ್ಮ ಹೆಸರು ದ್ರಾಕ್ಷಾಯಿಣಿ ರೀ. ನಮ್ಮ ಸ್ಕೂಲಲ್ಲಿ ಸರಿ ಮಳೆ ಬಂದಾಗ ಕ್ಲಾಸ್ ಎಲ್ಲ ಸೋರ್ತಾವೆ ಸರಿ. ಗ್ರೌಂಡ್ ಆಟ ಆಡೋಕೆ ಗ್ರೌಂಡ್ ಇಲ್ಲ ಸರಿ. ಈಗ CC camera ಹಾಕಿದ್ದಕ್ಕೆ ಸ್ವಲ್ಪ ಚಲೋ ಆಗೈತೆ ಸರಿ. ಬರ್ತಡೇ ಪಾರ್ಟಿ ಸರಿ, ನಮ್ಮ ಸ್ಕೂಲ್ ಒಳಗೆ ಇಲ್ಲಿ ಗ್ರೌಂಡ್ ಒಳಗೆ ಬರ್ತಡೇ ಪಾರ್ಟಿ ಮಾಡಿ.
ಯಾರು ಮಾಡ್ತಾರ್ರಿ?
ಊರಾನವ್ರು ಸರಿ ಬರ್ತಡೇ ಪಾರ್ಟಿ ಮಾಡ್ತಾರೆ ಸರಿ, ಕುಡುದು ಸಿಗ್ರೇಟ್ ಸಿದ್ದು ಎಲ್ಲ ಹಾಕೊಂಡು ಇಲ್ಲೇ ಒಗದು ಹೋಗ್ತಾರೆ ಸರ್.
ಹೌದ್ರಿ. ಒಟ್ಟು ಇಲ್ಲಿ ಹೆಣ್ಮಕ್ಳಿಗೆ, ಇಲ್ಲಿ ಶಾಲಾ ಮಕ್ಕಳಿಗೆ ರಕ್ಷಣೆ ಇಲ್ರಿ?
ಇಲ್ರಿ.
ಮತ್ತೆ ಏನ್ರಿ?
ನಮ್ಮ ಶಾಲ್ಯಾಗ ಶೌಚಾಲಯ ಟೀಚರ್ಸ್ಗೂ ಹೋಗಕ್ಕೆ ಪ್ರಾಬ್ಲಮ್ ಐತ್ರಿ, ವಿದ್ಯಾರ್ಥಿಗಳಿಗೆ ಹೋಗಕ್ಕೂ ಪ್ರಾಬ್ಲಮ್ ಐತ್ರಿ.
ಯಾರು ಬರ್ತಾರೆ ನಿಮ್ಮ MLA ಯಾರ? ಗುಂಡ ಇದು ಗೊತ್ತಿಲ್ಲ ನೋಡು. ಬಾ ಬಾ, MLA ಯಾರ? ಯಾರ?
ಕೊಂಡ್ರಿ.
ಕೌನ್ರೆ ಉನೆ ಅಂತಿದಿ?
ಕೊಂಡ್ರೆಡ್ಡಿ.
ಕೋನ್ ರೆಡ್ಡಿ. ಯಾರ್ರೀ ಹುಡುಗಿರ MLA?
Shri Siddaramaiah.
Shri ಸಿದ್ದರಾಮಯ್ಯನವರು. ಅಬ್ಬಾ ಅವ್ರು ಮುಖ್ಯಮಂತ್ರಿ ಅದಾರ.
NH Konareddy ಅವರು.
NH Konareddy ಅವರು. ಹಾ, ಅದೇ ಅದೇ ಶಾಸಕ್ರಿ, ಅದೇ MLA. ಹಾ, ಯಾರು ಪ್ರಧಾನಮಂತ್ರಿ ಯಾರು?
ಮೋದಿಜಿ.
ಮೋದಿಜಿ. ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯನವರು.
ಹೌದ್ರಿ. ಹಾ, ಬರ್ರಿ, ಆಡೋಂ ಬರ್ರಿ ಎಲ್ಲ. ಏನ ಎಲ್ಲಿ ಬರ್ಬೇಕಾ?
ಗ್ರೌಂಡಿಗೆ.
halyal ಗ್ರಾಮದಲ್ಲಿರುವಂತಹ ಸಮಸ್ಯೆಗಳು, ಜನರ ಸಮಸ್ಯೆ ಒಂದ್ ಕಡೆ ನೋಡಿದ್ರಿ, ಮತ್ತೊಂದ್ ಕಡೆ ಶಾಲಾ ವ್ಯವಸ್ಥೆಗಳನ್ನ ನೋಡ್ತಾ ಇದ್ದೀರಿ. ಒಂದ್ ಕಡೆ ಆ ಕಡೆ ರೋಡ್ ಇಲ್ಲ, ರಸ್ತೆ ಇಲ್ಲ, ಸಿಕ್ಕಾಪಟ್ಟೆ ಜನ ಗೋಳಾಡ್ತಾ ಇದ್ದಾರೆ. ಈ ಕಡೆ ಮಕ್ಕಳಿಗೆ ಶೌಚಾಲಯ ಇಲ್ಲ, ಸರಿಯಾದ ಬಿಲ್ಡಿಂಗ್ ಇಲ್ಲ, PT teacher ಇಲ್ಲ, ಮಕ್ಕಳನ್ನ ಸರಿಯಾದ ದಾರಿಗೆ ತಿದ್ದೋರಿಲ್ಲ. ಇಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. MLA Konareddy ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಅತಿ ದೊಡ್ಡ ಪ್ರಶ್ನೆ ಆಗಿರುವಂಥದ್ದು. ಈ ಪ್ರಶ್ನೆಗೆ ರಾಜಕಾರಣಿಗಳೇ ಉತ್ತರ ಕೊಡಬೇಕಾಗುತ್ತೆ. ಅಲ್ಲಿವರೆಗೂ ನಿರಂತರವಾಗಿ ನಾವು Republic Kannada ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ನೋಡಿ, ಏನ್ ನಿಮ್ ಪ್ರಾಬ್ಲಮ್ ಅನ್ಕೊಂಡು halyal ಗ್ರಾಮಕ್ಕೆ ಬಂದ್ವಿ. ಗ್ರಾಮಕ್ಕೆ ಬಂದಾಗ ಸಿಕ್ಕಿದ್ದು ನಮಗೆ ಮತ್ತೊಂದು ಮೇಜರ್ ಸಮಸ್ಯೆ. ಇದು ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಸಾಕಷ್ಟು ಕೊರತೆಗಳು. ನೋಡ್ರಿ, ಗಮನಿಸ್ತಾ ಇದ್ದೀರಿ, ನಮ್ಮ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆ, ಅವರ ಯೂನಿಫಾರ್ಮ್ ಆಗಿರ್ಬೋದು, ಅವರಿರೋ ರೀತಿ ಇದು ಯಾವತ್ತೂ ಚೇಂಜ್ ಆಗಲ್ಲ. ಇದು ಯೂನಿಫಾರ್ಮ್ ಆಕಾಶ್ ನೀಲಿ ಏನ್ರಾ? ಆಕಾಶ್ ನೀಲಿ ಚೇಂಜ್ ಆಗೋಲ್ಲ ಇದು. ಶಾಲಾ ಮಕ್ಕಳು ಅಂತಂದ್ರೆ ನಿಜಕ್ಕೂ ಕೂಡ ಖುಷಿ ಆಗ್ತಾ ಇದೆ. ನಮ್ಮ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ಸಾಕಷ್ಟು ಬದಲಾವಣೆಗಳಾಗಬೇಕು, ಅದಕ್ಕೆ ರಾಜಕಾರಣಿಗಳು ಕೂಡ ಸಪೋರ್ಟ್ ಮಾಡಬೇಕು. ಹಾಗೆ ಮಾತಾಡ್ಸೋಣ ಅಂತ. ಏನ್ರ ನಿನ್ನ ಹೆಸರು?
ನನ್ನ ಹೆಸರು ಪುನೀತ್ ರೀ.
ಪುನೀತ್. ಹಾಂ, ಹೆಂಗಿದೆ ಇಲ್ಲಿ ಸ್ಕೂಲು?
ಇಲ್ಲಿ ರೀ ಗ್ರೌಂಡ್ ಇಲ್ರಿ, ಗ್ರೌಂಡ್ ಇಲ್ರಿ, ಮತ್ತು ಶೌಚಾಲಯ ಇಲ್ರಿ, ಕಂಪೌಂಡ್ ಇಲ್ರಿ.
ಆಮೇಲೆ?
ಮತ್ತು ಗೇಟ್ ಅದು ಮಾಡಿಸ್ಕೊಡ್ರಿ. CC camera ಹಾಕಿ ಸುಟ್ಟು.
CC camera ಯಾಕೆ ಬೇಕ್ಲೆ?
ಹಾಕ್ಯಾರ್ರಿ, ಹಾಕ್ಯಾನ್ ಸುಟ್ಟು ಈಗ ಎಲ್ಲ ಚೀಟ್ ಪಾಟ್ ಅದು ಒಗ್ಯದ್ ಬಿಟ್ಟಾರ್ರಿ.
ಹೌದ್ರಿ? CC camera ಯಾಕೆ ಬೇಕು?
ಇಲ್ಲಿ ಬಂದ್ರ ಓಡಾಳ್ತನ ಮಾಡ್ತಿದ್ರಿ.
ಯಾರ?
ಇದು ದೊಡ್ಡರ್ರಿ.
ಹೌದ್ರಿ, ಉಡಾಳ್ತನ ಮಾಡ್ತಾರ್ರಿ?
ಹಾ ರೀ.
ಯಾರ್ಲೇವ? ನೀ ಹೆದರ್ಬೇಡ ಹೇಳು.
ದೊಡ್ಡರ್ ಬಂದು ಉಡಾಳ್ತನ ಮಾಡ್ತಾರ್ರಿ. ಗೇಟ್ ಇದು ಕಂಪೌಂಡ್ ಎಲ್ಲ ಇದು ಆಗೈತ್ರಿ. ಕುಡುದು ಗಿಡುದು ಎಲ್ಲ ಬಂದು ಇಲ್ಲಿ ಪಾಕೆಟ್ ಎಲ್ಲ ಚಲ್ತಿದ್ರಿ.
ಹಿಂಗೆಲ್ಲ ಮಾಡ್ತಾರ್ರಿ?
ಹಾ ರೀ.
ಮತ್ತೆ ನಿನ್ನ ಹೆಸ್ರೇನು ಗುಂಡಣಿ ಗುಂಡ?
ರೇಣುಕುಮಾರ್ ರೀ. ರೇಣುಕುಮಾರ್.
ರೇಣುಕುಮಾರ. ಏನ ಎಷ್ಟನೇ ಕ್ಲಾಸ್ ನೀನ?
7ನೇ ಕ್ಲಾಸ್.
7ನೇ ಕ್ಲಾಸ್. ಏನ್ ಪ್ರಾಬ್ಲಮ್ ಐತಿ ನಿಮ್ಮ ಶಾಲೆ ಒಳಗ?
ನಮ್ಮ ಶಾಲೆ ಒಳಗೆ ರೀ ಮಳಿ ಬಂದ್ರಿ ನೀರ್ ನಿಂದಿರ್ತಾವ್ರಿ, ಆಟ ಆಡಾಕ ಇರಂಗಿಲ್ರಿ. ಅದಕ್ಕೆ ನೀರಾಗ ಅಡ್ಡಾಡ್ತಾರ್ರಿ ಎಲ್ಲ ಹುಡುಗರು.
ಕಬಡ್ಡಿ ಗ್ರೌಂಡ್ ಎಲ್ಲ ಇದ್ದಾವು?
ಇಲ್ರಿ, ನಾವು ಮಾಡಿಸ್ಕೊಡ್ಬೇಕ್ರಿ. ಇದು ಥ್ರೋಬಾಲ್ ಗ್ರೌಂಡ್ ಇಲ್ರಿ, ಅದನ್ನು ಮಾಡಿಸ್ಕೊಡ್ಬೇಕ್ರಿ. ಖೋಖೋ ಇದು ಆಟ ಇದು ಇಲ್ರಿ, ಮೈದಾನ ರೀ, ಅದನ್ನು ಮಾಡಿಸ್ಕೊಡ್ಬೇಕ್ರಿ.
PT master ಎಲ್ಲದಾರ್ರಿ?
PT master ಇಲ್ರಿ.
ಇಲ್ರಿ. ಮತ್ ಯಾರು ಹೇಳ್ಕೊಡೋರು ನಿಮ್ಗೆ ಗೇಮ್ಸ್ ಎಲ್ಲ?
ಯಾರು ನಾವು.
ಏನ್ರಿ ಹೆಸ್ರು ನಿಮ್ದ್ರಿ?
ವೇದಾರಿ.
ವೇದಾರಿ, ಏನೈತ್ರಿ ಪ್ರಾಬ್ಲಮ್ ಇಲ್ಲಿ?
ಕಾಂಪೌಂಡ್ ಕಟ್ಟಿಸ್ಕೊಡ್ಬೇಕ್ರಿ, ರಾತ್ರಿ ಆದ್ರ ಕುಡುಕ್ರು ಬಂದ ಇಲ್ಲೆಲ್ಲ ಸ್ವಲ್ಪ.
ಹೌದ್ರಿ, ಕುಡುಕ್ರು ಬಂದು ಇಲ್ಲಿ ತ್ರಾಸ್ ಮಾಡ್ತಾರ್ರಿ. CC camera ಇಲ್ಲ?
ಅದಾವ್ರಿ, ಈಗ ಕಡಿಮೆ ಆಗೈತ್ರಿ. ಕಾಂಪೌಂಡ್ ಆದ್ರೂ ಕಟ್ಟಿಸ್ಕೊಡ್ಬೇಕ್ರಿ.
ಕಾಂಪೌಂಡ್ ಆದ್ರೂ ಕಟ್ಟಿಸ್ಕೊಡ್ಬೇಕಾ ಈ ಶಾಲೆಯಾಗ? ಮತ್ತೆ ಮುಂದೆ ನಿನ್ನ ಹೆಸ್ರೇನ್ರಿ?
ನನ್ನ ಹೆಸರು ಅನಿತಾ ರೀ. ಇಲ್ಲೆಲ್ಲ ಮೊನ್ನೆ ನಮ್ಮ ಸ್ಕೂಲ್ದಾಗ ಸ್ಪೋರ್ಟ್ಸ್ ನಡೆದ್ವಿ ರೀ. ಮಳಿ ಬಂದಿತ್ರಿ, ಎಲ್ಲ ಸ್ವಲ್ಪ ರಾಂಡ್ ಅದು ಆಗಿತ್ರಿ. ಸ್ಪೋರ್ಟ್ಸ್ ನಮಗೆ ಚಲೋ ಚಲೋತ್ನಂಗೆ ಆಡುವಂಗೆ ಆಗಲಿಲ್ಲ. ಅಲ್ಲಿ ನೀರು ನಿಂದಿರ್ತೈತ್ರಿ. ನೀರು ನಿಂದ್ರೋದ್ರಿಂದ ಡೊಂಗಿ ಸೊಳ್ಳೆಗಳು ಬಂದು ತಮ್ಮ ಮರಿ ಹಾಕ್ತಾವ್ರಿ. ಅವು ಬೆಳ್ಕೊಂತ ಬೆಳ್ಕೊಂತ ಹೋಗಿರಿ ನಮ್ಗೆ ಡೆಂಗು ಅದು ಕಡದ್ರಿ ನಮ್ಗೆ ಜ್ವರ ಬರ್ತಾವ್ರಿ.
ಜ್ವರ ಬರ್ತಾವ್ರಿ. ಹಾ, ಮತ್ತೆ ಇನ್ನೇನ್ ಬೇಕ್ರಿ ಈಗ ನಿಮ್ಮ ಶಾಲ್ಯಾಗ?
ನಮ್ಮ ಸ್ಕೂಲ್ ಎಲ್ಲ ಗ್ರೌಂಡ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಡ್ಬೇಕ್ರಿ. ಮತ್ತು ಈಗ ಶೌಚಾಲಯ ಕಟ್ಟಿಸ್ಕೊಡ್ಬೇಕ್ರಿ. ನಮಗೆ ಶೌಚಾಲಯನ ಇಲ್ರಿ.
ನೋಡಿ ಯಾವ ರೀತಿಯಾಗಿ ಆ ಬಿಲ್ಡಿಂಗ್ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಬೀಳೋ ಪರಿಸ್ಥಿತಿಲಾಗಿದೆ ಅದು. ಅದು ಯಾವಾಗ ಬೇಕಾದ್ರೂ ಬೀಳ್ಬೋದು. ಅದೇ ಸ್ಕೂಲ್ ಒಳಗೆ ಇಟ್ಕೊಂಡು ಕ್ಲಾಸ್ ನಡ್ಸಕತ್ತಾರ. ಸರ್ಕಾರ ಅಂತೂ ಅದ್ರ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡೋಲ್ದು ಬಿಡ್ರಿ. ಯಾರ ಮನೆ ಮಕ್ಕಳು ಹಾಳಾಗೋದ್ರೆ ಏನ್ರಿ ಅವ್ರಿಗೆ, ಏನಾಗಬೇಕು ಅವ್ರಿಗೆ? ಹಾಂ, ಏನ್ರಿ ನಿಮ್ಮ ಹೆಸ್ರು?
ನಮ್ಮ ಹೆಸರು ದ್ರಾಕ್ಷಾಯಿಣಿ ರೀ. ನಮ್ಮ ಸ್ಕೂಲಲ್ಲಿ ಸರಿ ಮಳೆ ಬಂದಾಗ ಕ್ಲಾಸ್ ಎಲ್ಲ ಸೋರ್ತಾವೆ ಸರಿ. ಗ್ರೌಂಡ್ ಆಟ ಆಡೋಕೆ ಗ್ರೌಂಡ್ ಇಲ್ಲ ಸರಿ. ಈಗ CC camera ಹಾಕಿದ್ದಕ್ಕೆ ಸ್ವಲ್ಪ ಚಲೋ ಆಗೈತೆ ಸರಿ. ಬರ್ತಡೇ ಪಾರ್ಟಿ ಸರಿ, ನಮ್ಮ ಸ್ಕೂಲ್ ಒಳಗೆ ಇಲ್ಲಿ ಗ್ರೌಂಡ್ ಒಳಗೆ ಬರ್ತಡೇ ಪಾರ್ಟಿ
ಯಾರು ಮಾಡ್ತಾರ್ರಿ?